ದುಬೈಯ ಫಿಟ್ನೆಸ್ ಚಾಲೆಂಜ್ ಎಂಬ ಸ್ಲೋಗನ್ನೊಂದಿಗೆ ಪ್ರತಿಯೊಬ್ಬ ನಾಗರಿಕನೂ ಆರೋಗ್ಯವಂತನಾಗಿರಬೇಕೆಂಬ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಚಾಲ್ತಿಗೆ ಬಂದ ದುಬೈ ರನ್ ಕಾರ್ಯಕ್ರಮದ ಎರಡ್ ಸಾವಿರದ ಇಪ್ಪತ್ತೈದರ ಆವೃತ್ತಿಗೆ ದುಬೈಯ Crown Prince Sheikh Hamdan bin Mohammed bin Rashid Al Maktoum ಅವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ದುಬೈಯ ರಾಜಬೀದಿಯಾದ ಶೇಖ್ ಜಾಹಿದ್ ರಸ್ತೆಯಲ್ಲಿ ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕ ಜನರು ಈ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಸುಮಾರು ಇನ್ನೂರಕ್ಕಿಂತ ಹೆಚ್ಚಿನ ದೇಶಗಳ ವಿವಿಧ ವರ್ಣ ಮತ್ತು ಭಾಷೆಗಳನ್ನಾಡುವ ನಾಗರಿಕರು ಒಟ್ಟು ಸೇರುವ ಮೂಲಕ ದುಬೈಯ ಶೇಖ್ ಜಾಹಿದ್ ರಸ್ತೆಯಲ್ಲಿ ಒಂದು ಐತಿಹಾಸಿಕ ದಿನವನ್ನಾಗಿ ಸಂಭ್ರಮಿಸಿದರು. ಅದೇ ರೀತಿ ದುಬೈ ಬ್ಯಾರಿಸ್ ಸಂಸ್ಥೆ ಅತಿ ಉದ್ದದ ಯುಎಇ ಧ್ವಜವನ್ನ ಪ್ರದರ್ಶಿಸಿ ನೆರೆದಿರುವ ಜನರ ಗಮನ ಸೆಳೆದರು. ಆರೋಗ್ಯ, ಫಿಟ್ನೆಸ್ ಮತ್ತು ಮನರಂಜನೆಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಹಮ್ಮಿಕೊಳ್ಳಲಾದ ಈ ಐತಿಹಾಸಿಕ ದುಬೈ ರನ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಯುಎಇಯಲ್ಲಿ ನೆಲೆಸಿರುವ ಬ್ಯಾರಿ ಅನಿವಾಸಿ ಸಮುದಾಯವು ಅದ್ಭುತ ಪಾಲ್ಗೊಳ್ಳುವಿಕೆ ಎಲ್ಲರ ಗಮನ ಸೆಳೆದಿದೆ.
We are all witnessing here in Dubai.
ಎರಡು ದುಬೈ ರನ್ ಟ್ವೆಂಟಿ ಟ್ವೆಂಟಿ ಫೈವ್ ಇದರ ಅಂಗವಾಗಿ ಹಮ್ಮಿಕೊಳ್ಳಲಾಗುತ್ತಿರುವ ಮೂವತ್ತು ದಿವಸಗಳ ಈ ದುಬೈ ರನ್ ಕಾರ್ಯಕ್ರಮವನ್ನು ಇಲ್ಲಿ ರಾಜಬೀದಿಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಸುಮಾರು ಇನ್ನೂರು ದೇಶಗಳ ಜನರು ಭಾಷೆ, ವಿವಿಧ ಭಾಷೆ, ಬಣ್ಣ, ವರ್ಣ, ಯಾವುದೇ ಜಾತಿ, ಧರ್ಮ, ಯಾವುದೇ ಭೇದ ಭಾವವಿಲ್ಲದೆ ಇಲ್ಲಿ ಒಂದುಗೂಡಿ ಈ ಒಂದು ದುಬೈ ರನ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಲಕ್ಷಾಂತರ ಮಂದಿ ಪಾಲ್ಗೊಂಡಿದ್ದ ಈ ಕಾರ್ಯಕ್ರಮದಲ್ಲಿ U A E Bearys Chamber of Commerce and Industries B C C I ಅಧ್ಯಕ್ಷ ಹಿದಾಯತ್ ಅಡ್ಡೂರ್ ಅವರ ನೇತೃತ್ವದಲ್ಲಿ ಸಾವಿರಾರು ಬ್ಯಾರಿಗಳು ದುಬೈ ಬ್ಯಾರಿಸ್ ಎಂದು ಮುದ್ರಿತ ಟಿಶರ್ಟ್ಗಳನ್ನು ಧರಿಸಿ ತಮ್ಮ ಅಸಾಧಾರಣ ಶಿಸ್ತಿನ ಮತ್ತು ಉತ್ಸಾಹದೊಂದಿಗೆ ಓಟದಲ್ಲಿ ಭಾಗವಹಿಸಿದರು. ಪೂರ್ವ ತಯಾರಿಯಿಂದಲೇ ಸಜ್ಜುಗೊಂಡಿದ್ದ ಅನೇಕ ಅನಿವಾಸಿ ಬ್ಯಾರಿಗಳು ಅತಿ ಉದ್ದನೆಯ ಯುಎಇ ಧ್ವಜವನ್ನು ಹಾರಿಸುತ್ತಾ ಓಟದ ಉದ್ದಕ್ಕೂ ಕನ್ನಡ ಮತ್ತು ಬ್ಯಾರಿ ಹಾಡುಗಳನ್ನು ಹಾಡುತ್ತಾ ಸಂಭ್ರಮಿಸಿದರು. ಈ ಸಾಂಸ್ಕೃತಿಕ ಸಂಭ್ರಮ ಮತ್ತು ರಾಷ್ಟ್ರೀಯ ಗೌರವದ ಪ್ರದರ್ಶನ ಎಲ್ಲರ ಮನಸೆಳೆಯಿತು. ದುಬೈ ಬ್ಯಾರಿಸ್ನ ವಿಶೇಷ ಅತಿಥಿಯಾಗಿ ಆಗಮಿಸಿದಂತಹ ಮಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಸಲೀಂ ಅಬ್ಬಾಸ್ ರವರು ಕೂಡ ದುಬೈ ರನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸಿದರು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.